ಹಾಯ್ ಎಲ್ಲ ನನ್ನ ಡಿ ಬಾಸ್ ಅಭಿಮಾನಿಗಳಿಗೆ ನಮಸ್ಕಾರ. ಯಾರು ಕೂಡ ಥಿಯೇಟರ್ ಹತ್ರ ಬಂದು ಜಗಳ ಆಗಲಿ ಬೇರೆ ಆಗಲಿ ಮತ್ತೊಂದು ಕೂಡ ಮಾಡಬೇಡಿ, ಯಾಕಂದರೆ ಒಳಗಡೆ ಬಾಸಿಗೆ ತೊಂದರೆ ಆಗುತ್ತೆ. Already last time photo leak ಆದಾಗ ಬಾಸ್ಗೂ ಕೂಡ ತೊಂದರೆ ಆಗಿದೆ. ಸೊ ಅವರು ಆಚೆ ಬರೋ ತನಕ ನಾವು ಸೈಲೆಂಟ್ ಆಗಿರೋಣ. ಅವ್ರು ಆಚೆ ಬಂದಮೇಲೆ ಅವರೇ ಏನು ಮಾಡಬೇಕು ಅಂತ ನಮ್ಗೆ ಹೇಳ್ತಾರೆ ಆಲ್ಮೋಸ್ಟು. ಅಲ್ಲಿ ತನಕ ನಾವು ಟೈಮ್ ಬರುತ್ತೆ ನಮಗೂ, ಇವಾಗ ಅವ್ರಿಗೆ ನಾಳೆ ನಮಗೆ ಟೈಮ್ ಬರೋ ತನಕ ಕಾಯ್ತಾ ಕೂರೋಣ. ಸೊ ಬಂದೇ ಬರ್ತಾರೆ ಬಾಸು, ಬಂದೇ ಬರ್ತಾರೆ, ಇವತ್ತಲ್ಲ ನಾಳೆನಾದ್ರೂ ಬಂದೇ ಬರ್ತಾರೆ. ಅವ್ರು ಬಂದ್ಮೇಲೆ ಬಾಸ್ಗೆ ಹಬ್ಬ ಮಾಡೇ ಮಾಡಿಸ್ತಾರೆ ಅಷ್ಟೇನೆ. ಬಾಸ್ನ ನೋಡೋಕ್ಕೋಸ್ಕರ ಬರ್ಡೇ ದಿನ ಅವ್ರನ್ನ ನೋಡಿದ್ದು, ಅಲ್ಲಿಂದ ಇಲ್ಲಿ ತನಕ ನೋಡಿಲ್ಲ, ತುಂಬಾ ಬೇಸರ ಆಗಿತ್ತು. ಮತ್ತೆ ಮೊನ್ನೆ ವಿಡಿಯೋ ಫೋಟೋ ಬಂದಿತ್ತಲ್ಲ, ಫೋಟೋದಲ್ಲಿ ನೋಡಿದಾಗ ತುಂಬಾ ಕೂಡ ಖುಷಿ ಆಯ್ತು ಅಷ್ಟೇ. ಸ್ವಲ್ಪ ಹೊತ್ತಾದ್ಮೇಲೆ ಅಷ್ಟೇ ಕೂಡ ಬೇಜಾರು ಕೂಡ ಆಯ್ತು. So king is always king. ಅವ್ರು ಇಲ್ಲಿದ್ರು ಕಿಂಗೆ, ಬಳ್ಳಾರಿಗೆ ಹೋದ್ರು ಕಿಂಗೆ, ನಮ್ಮ ಮನೆಗೆ ಬಂದ್ರು ಕೂಡ ಕಿಂಗ್, ರಾಜ ತರನೇ ನೋಡ್ಕೊಂತೀವಿ. ಬಾಸ್ ಎಲ್ಲಿ
ಇರ್ಲಿ ಪರವಾಗಿಲ್ಲ. ಮೂವಿ ನೋಡ್ಕೊಂಡು ಬಂದ್ರಾ?
ಹಾ ಮೂವಿ ಅವಾಗ್ಲೂ ಅದೇ ಕ್ರೇಜ್ ಇತ್ತು, ಇವಾಗ್ಲೂ ಅದೇ ಕ್ರೇಜ್ ಇದೆ.
ಹೇಗನ್ಸ್ತು?
ಒಂಚೂರಾಗ್ಲಿ ಒಂದ್ ಸ್ವಲ್ಪ ಪಿಂಟು ಕೂಡ ಕಮ್ಮಿ ಆಗಿಲ್ಲ. ಅಭಿಮಾನನೂ ಅಷ್ಟೇನೆ ಬ್ಲಡ್ ಅಲ್ಲೇ ಬಂದಿದೆ ಅಂತ ಅನ್ಕೊಳ್ಳಿ. ಅಕ್ಕ, ನಾನು ಹುಟ್ಟಾಗ್ಲಿಂದ ಡಿ ಬಾಸ್ ಅಭಿಮಾನಿ ಅಲ್ಲ, ಸಾಯೋ ತನಕನೂ ಕೂಡ ಡಿ ಬಾಸ್ ಅಭಿಮಾನಿಯಾಗಿ ಇರ್ತೀನಿ, ಸತ್ ಮೇಲೂ ಕೂಡ ಡಿ ಬಾಸ್ ಅಭಿಮಾನಿಯಾಗಿ ಇರ್ತೀನಿ. ನಮ್ಮ ಮನೇಲಿ
ಮೂವಿಯಲ್ಲಿ ಒನ್ ಸೈಡ್ ಲವ್ ಎಷ್ಟು ಫೀಲ್ ಕೊಡುತ್ತೆ ಅಂತ ತೋರಿಸಿದ್ದಾರೆ.
ಎಲ್ಲ ಯಾರೇ ಕೂಡ ಲವ್ ಮಾಡಂಗಿದ್ರೆ ಫಸ್ಟ್ ಇವ್ರಿಗೆ ಹೇಳ್ಬೇಡಿ, ಕರಿಯ ಮೂವಿ ತರ ಹಾಕ್ಬೇಡಿ, ನಿಮ್ ಪ್ರೀತಿನ ನೀವು ಕಳ್ಕೊಬೇಡಿ ಅಂತ ಹೇಳ್ತೀನಿ. ಸೊ ಜೈ D boss, love you D boss.
ಏ, ಬ- ಕೈಯಲ್ಲೇನಮ್ಮ?
Start.
ಏನ್ ಓದ್ತಾ ಇದ್ದೀರಾ?
ನನ್ ಡ್ಯೂಟಿ ಕೆಲಸ ಮಾಡ್ತೀನಿ.
ಕೆಲಸ ಮಾಡ್ತಾ ಇದ್ದೀರಾ?
ಹಾಂ, ನಾ ಆರ್ ಆರ್ ನಗರ್ ಬಾಸ್ ಮನೆ ಹತ್ರನೇ ಇರೋದು.
ಯಾವ ಊರವರು? Okay, thanks.
ಬಾಸ್ಗೆ ಟ್ಯಾಟೋ ತೋರಿಸಿದಾಗ ಏನಮ್ಮ ಇದು, ನಿಮ್ಮ ಯಜಮಾನ್ರು ಫೋಟೋ ಹಾಕ್ಸ್ಕೋಬೇಕಲ್ಲ, ನಿಮ್ಮ ಯಜಮಾನ್ರು ಹೆಸ್ರು ಹಾಕ್ಸ್ಕೋಬೇಕಲ್ಲ ಅಂತಂದ್ರು. ಬಾಸ್ ನೀವೇ ನಮಗೆಲ್ಲ ಬಾಸ್, ನೀವೇ ನಮ್ಮ ಯಜಮಾನ್ರು ಅಂದರೆ ಅದೊಂದು. ಮತ್ತೆ ನನ್ನ ಬರ್ಡೇಗೆ ಫೋಟೋ ಕೊಟ್ಟಿದ್ರು. ನನ್ನ ಬರ್ಡೇ ಎಲ್ಲರೂ ಕೂಡ ಕ್ಯೂಲ್ಲಿ ನಿಂತಿದ್ರು. ಕೇಕ್ ತೊಗೊಂಡೋಗಿದ್ದೆ, ಕೇಕ್ನ ಕಟ್ ಮಾಡಿಬಿಟ್ಟು ಹ್ಯಾಪಿ ಬರ್ತ್ಡೇ ಅಮ್ಮ ಅಂದ್ರೆ ನನಗೆ ಬಾಸ್ ಜೊತೆ ಫೋಟೋ ಬೇಕಿತ್ತು, ನನ್ನ ಹತ್ರ ಒಂದು ಫೋಟೋ ಕೂಡ ಇರಲಿಲ್ಲ. ಸೊ ಸೈಡಲ್ಲಿ ನಿಂತ್ಕೊಂಡು ಬರೀ ಬಾಸು ಅಂತ ಕರೆದಿದ್ದಷ್ಟೇನೆ. ಅಲ್ಲಿಂದ ಬಂದು ಬರ್ಡೇ ದಿನ ಯಾರಾದರೂ ಅಳ್ಬೇಕೇನಮ್ಮ ಅಂದ್ಬಿಟ್ಟು ತಲೆ ಮೇಲೆ ಹೊಡೆದು ಕಣ್ಣೀರು ಒರೆಸಿ ನನಗೆ ಫೋಟೋ ಕೊಡ್ಸಿದ್ರು. ಅಂತ ಅಂತವ್ರನ್ನ ಪಡ್ಕೊಂಡಿರೋ ನಾವೇ ಪುಣ್ಯವಂತರು. ಡಿ ಬಾಸ್ ಫಿಲಮ್ ಇಂಡಸ್ಟ್ರಿಲಿ ಕೊನೆ ತನಕ ಹಿಂಗೆ ಇರಲಿ, ಅವ್ರಿಗೆ ಸಪೋರ್ಟ್ ನಾವು ಯಾವಾಗಲೂ ಕೂಡ ಮಾಡ್ತೇವೆ. ಯಾರು ಏನಾದರೂ ಅನ್ಕೊಳ್ಳಿ, ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಅಭಿಮಾನಿಗಳು ಯಾವತ್ತೂ ಕೂಡ ಡಿ ಬಾಸ್ನ ಬಿಟ್ಟು ಕೊಡಲ್ಲ. ಎಲ್ ನಾನೊಬ್ಳೇ ಅಲ್ಲ, ಎಲ್ಲರೂ ಬಾಯಲ್ಲೂ ಬರೋದು ಇದೊಂದೇ ಮಾತು. ಯಾರೇ ಆಗಲಿ ಅಕ್ಕ ನಿಮ್ಮ ಮೇಲೂ ಕೂಡ ಅದು ಇದು ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನೆಲ್ಲ ತಲೆ ಕೆಡ್ಸ್ಕೋಬೇಡಿ, ನಿಮಗೆ ಸಪೋರ್ಟಿಗೆ ಯಾವಾಗಲೂ ಕೂಡ ಅಭಿಮಾನಿಗಳು ಇರ್ತೀವಿ. ನಿಮ್ಗಾಗ್ಲಿ ಡಿ ಬಾಸ್ಗಾಗ್ಲಿ ಯಾರಿಗೂ ಏನು ಕೂಡ ತೊಂದರೆ ಆಗೋತಿಲ್ಲ, ನಾವು ನೋಡ್ಕೋತೀವಿ. ಜೈ D boss, boss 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 boss. ನಮ್ ಬಾಸು ಯಾರು? Challenging star. Boss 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 boss. ಜೈ D boss. Thank you.
ಇಲ್ಲ ಇಲ್ಲ, ಪರವಾಗಿಲ್ಲ. ಮಾತಾಡ್ತೀರಾ?
Ticket
Second show full sold out ಅಕ್ಕ.
ಅಕ್ಕ, ಟಿಕೆಟ್ ಪ್ರೀ ರಿಲೀಸ್ ಮೂವಿಗೂ ಟಿಕೆಟೇ ಇಲ್ಲ ಅಕ್ಕ.
ಹಾಂ
ಅಕ್ಕ, ಹೇಟರ್ಸ್ ಎಲ್ರಿಗೂ ಕೂಡ ಫ್ರೀ ಟಿಕೆಟ್ ಕೊಡ್ಸಮ್ಮ.
ಹಾಂ ಆಯಿತು, ಬಾಯ್ ಬಾಯ್.
ವಿನೋದನ.